ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಭಾಳ ಸ್ಪಷ್ಟವಾಗಿ ಹೇಳಿಬಿಟ್ಟಿದ್ದಾರೆ. ಅವರವರು ಅವರೇ ಹೇಳಿದ್ದಾರೆ. ನಾನು ಅವ್ರ ಮಾತನ್ನ ಎಂಡಾರ್ಸ್ ಮಾಡ್ತೀನಿ. ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಹೇಳಿರುವಂಥ ಮಾತನ್ನು ಎಂಡಾರ್ಸ್ ಮಾಡ್ತೀನಿ.
ಸರ್, ಪ್ರೀತಮ್ ಗೌಡ.
ಕಾನೂನು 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 ಎಲ್ಲರಿಗೂ ಒಂದೇ, ಕಾನೂನು ಎಲ್ರಿಗೂ ಒಂದೇ.
ಸರಿ ತಡಿ ಸರ್, ಮರಿ ಸರ್, ಭಾಳ ಕೇಳಿ.
ನಾವು ಯಾರನ್ನೂ ಸಮರ್ಥಿಸುವಂಥ ಪ್ರಶ್ನೆ ಇಲ್ಲ. ಈ ಎಲ್ಲವೂ ಕೂಡ ಸಾರ್ವಜನಿಕಗೊಂಡ ಮೇಲೆ ನಮ್ಮ ಗಮನಕ್ಕೆ ಬಂದಿದ್ದು. ಅದು ಚುನಾವಣೆಯ ಎರಡು ದಿನ ಇದ್ದಂತೆ ಸಾರ್ವಜನಿಕ ರೂಪಕ್ಕೆ ಪ್ರಕಟಗೊಳ್ತು. ಅಲ್ಲಿಯವರೆಗೂ ನಮಗೇನು ಗೊತ್ತಿರಲಿಲ್ಲ. ಸತ್ಯಾಸತ್ಯತೆಯ ಬಗ್ಗೆ ಈಗಾಗಲೇ ಒಂದು ಎಸ್ ಐ ಟಿ ರಚನೆ ಮಾಡಿದ್ದಾರೆ. ನಾವು ಈ ಮಾತು ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಮಾನ್ಯ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಏನು ಹೇಳಿದ್ದಾರೆ ಆ ಮಾತನ್ನ ನಾನು ಎಂಡಾರ್ಸ್ ಮಾಡ್ತೀನಿ.
ಅಲ್ಲಲ್ಲ, ಈಗ
ಪ್ರೀತಮ್ ಗೌಡ ಅವರು
ಸರ್, ಹಾಸನದಲ್ಲಿ ಸರ್, ಈ
ಮೈತ್ರಿಯ ಮೇಲೆ ಆದ್ರೆ ಪ್ರಭಾವ ಬೀರುತ್ತಾ?
ಸರ್, ಪ್ರೀತಮ್ ಗೌಡ
ಮೈತ್ರಿ ಮೈತ್ರಿಯ ಮೇಲೆ ಪ್ರಭಾವ ಬೀರುತ್ತಾ ಅಂತ.
ವಿಷಯ ಸಂಬಂಧಪಟ್ಟಂಗೆ ಹಾಸನದ ಒಬ್ಬರು ಮಾಜಿ ಶಾಸಕರು ತಮ್ಮ ಪತ್ರ ಬರೆದಿರ್ತಾರೆ. ಈ ರೀತಿಯಾದ ಕೆಲವೊಂದಿಷ್ಟು ವಿಡಿಯೋಗಳು
ಪ್ರೀತಮ್ ಗೌಡ ಪ್ರೀತಮ್ ಗೌಡ ಅವರು ನಿಮ್ಮ ಗಮನ.
ಗಮನಕ್ಕೆ ಬಂದಿಲ್ಲ. ನಮ್ಮ ಪಕ್ಷದ ನಮ್ಮ ಪಾರ್ಟಿಯ ಕೋರ್ ಕಮಿಟಿಯಲ್ಲೂ ಕೂಡ ಅವರ ಪತ್ರದ ಕುರಿತಂತೆ ಎಲ್ಲೂ ಚರ್ಚೆ ಆಗಿಲ್ಲ. ಯಾರಿಗೆ ಪತ್ರ ಬರೆದಿದ್ರು ಅನ್ನೋದು ನಮಗೆ ಗೊತ್ತಿಲ್ಲ. ನಮ್ಗೆ ಆ ಥರದ್ದು ಯಾವುದೇ ಚರ್ಚೆ ನಮ್ಮ ಪಕ್ಷದ ವೇದಿಕೆಯಲ್ಲಿ ಆಗಿಲ್ಲ. ಮತ್ತು ಅವರಿಗೆ ಟಿಕೆಟ್ನ ಎರಡು ಸಾವಿರದ ಹತ್ತೊಂಬತ್ತರಲ್ಲೇ ಕೊಟ್ಟಿದ್ದಾರೆ. ಆಗ ಕಾಂಗ್ರೆಸ್ ಜನತಾದಳವನ್ನು ಬೆಂಬಲಿಸಿತ್ತು, ನಾವು ವಿರುದ್ಧ ಕ್ಯಾಂಡಿಡೇಟ್ ಹಾಕಿದ್ವಿ. ಜನತಾದಳವನ್ನು ಕಾಂಗ್ರೆಸ್ ಬೆಂಬಲಿಸಿತ್ತು, ನಾವು ವಿರುದ್ಧ ಹಾಕಿದ್ವಿ. ಮತ್ತು ನಾವು ಜನತಾದಳದ ಜೊತೆಗೆ N D A Janata Dal N D A ಭಾಗ ಆಗಿದೆ. ಜನತಾದಳದ ಒಳಗೆ ಯಾರಿಗೆ ಟಿಕೆಟ್ ಕೊಡಬೇಕು ಅನ್ನೋದನ್ನು ಎನ್ ಡಿ ಎ ತೀರ್ಮಾನ ಮಾಡಿರೋದಲ್ಲ, ಅದು ಜನತಾದಳವೇ ತೀರ್ಮಾನ ಮಾಡಿರೋದು, ಅವ್ರ ಪಕ್ಷದೊಳಗೆ ಯಾರಿಗೆ ಟಿಕೆಟ್ ಕೊಡಬೇಕು ಅನ್ನೋದು.
ಅದಕ್ಕೆ ನಾವು ಯಾರ್ಯಾರು ಯಾರು ತೀರ್ಮಾನ ಮಾಡಿಲ್ಲ ಕೇಳಿ. ನನ್ನ ಪ್ರಶ್ನೆ ಸ್ಪಷ್ಟವಾಗಿತ್ತು. ಚುನಾವಣೆಯ ಮೇಲೆ ಆ ಪ್ರಕರಣ ಪ್ರಭಾವ ಬೀರುತ್ತಾ, ಮೈತ್ರಿಯ ಮೇಲೆ, ನಿಮ್ಮ ಮೈತ್ರಿಯ ಮೇಲೆ ಪ್ರಭಾವ ಬೀರುತ್ತಾ ಅಂತ.
ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಆ ಭಾಗದ ಚುನಾವಣೆ ಮುಗಿದು ಹೋಗಿದೆ. ನಾಳೆ ಅದನ್ನು ಇವತ್ತು ನಾ ಹೆಂಗೆ ಹೇಳಲಿ ನಾನು?
ಅಲ್ಲಲ್ಲ, ಆ ಭಾಗ
ಅಲ್ಲ, ಮುಂದೆ
ಆ ಭಾಗದಲ್ಲಿ ಸರ್ ಇನ್ನೂ ರಾಜ್ಯದಲ್ಲಿ ಇನ್ನೂ
ಅಂತ ಕೇಳಿಲ್ಲ ನಾನು.
ಮುಂದಿನ
ಹದಿನಾಲ್ಕು ಕ್ಷೇತ್ರಗಳು ಚುನಾವಣೆ ಇವೆ.
ಈ ಈ ಈ ಭಾಗ ಏನ್ ಬೇರೆ ಅಲ್ಲ ಸರ್, ಇದು ಕರ್ನಾಟಕದಲ್ಲೇ ಇದೆ.
ರಾಜ್ಯಕ್ಕೆ ಇದು ಆಗಿದೆ, ಅದು ರಾಜ್ಯಕ್ಕೆ ಇದಾಗಿದೆ.
ಅದಕ್ಕೆ ಕೇಳಿದ್ ನಾವು.
ಅಲ್ಲ, ಈ ಈ ವಿಷಯದಲ್ಲಿ ನೀವು ಜಡ್ಜ್ಮೆಂಟಿಗೆ ಬರ್ತಾ ಇದ್ದೀರಿ, ಇನ್ನು ತನಿಖೆ ಹಂತದಲ್ಲಿದೆ.
ಸರ್, ಜಜ್ಮೆಂಟ್ ಬರ್ತಾ ಇಲ್ಲ.
ಅಲ್ಲ, ನೀವು
ಜಜ್ಮೆಂಟ್ ಅಲ್ಲ,
ಜಜ್ಮೆಂಟ್.
ನೀವು ನೀವು
ಚುನಾವಣೆ
ನೀವು ಪೆನ್ ಡ್ರೈವ್ ಫೋಟೋ ಈಗ ಮಾತಾಡಿದ್ರೆ ನಾವೇನ್ ಹೇಳ್ಬೇಕು?
ನೀವು ಜಡ್ಜ್ಮೆಂಟಿಗೆ ಬರ್ತಾ ಇದ್ದೀರಿ.
ಅವ್ರು ಕೇಳ್ತಾ ಇರೋದು ಸರ್,
ಅಲ್ಲ, ಪೆನ್ ಡ್ರೈವ್ ವಿಡಿಯೋ ಎಲ್ಲ ನೋಡಿದ್ರ ನೀವು ಫೋಟೋ ಗಿಟೋ?
ಅಲ್ಲ, ಅವ್ರು ಕೇಳ್ತಾ ಇರೋದು ಏನಂತಂದ್ರೆ ಹದಿನಾಲ್ಕು ಕ್ಷೇತ್ರ ಇದು ಚುನಾವಣೆ ಅಲ್ಲ, ಈ ಚುನಾ ಈ ಕ್ಷೇತ್ರ ಮೇಲೆ ಪ್ರಭಾವ ಬೀರುತ್ತಾ ಅಂತ.
ಆ ಭಾಗ ಈ ಭಾಗ ಅಂತ ನೀವು
ಯಾವುದು?
ಬೀರುತ್ತಾ ಅಂತ ಕೇಳಿದ್ ಸರ್.
ಪೆನ್ಡ್ರೈವ್ ಪ್ರಕರಣ ಏನಿದೆಲ್ಲ ಈ ಈ ಭಾಗ ಅಂದ್ರೆ ಈ ಉತ್ತರ ಕರ್ನಾಟಕದಲ್ಲಿರುವಂತಹ, ಅಂದ್ರೆ ಉತ್ತರ ಕರ್ನಾಟಕ ಕಲ್ಯಾಣ ಕರ್ನಾಟಕ ಟೋಟಲ್ ಇದೆ ಏನು ಆಯ್ತಲ್ಲ ಹದಿನಾಲ್ಕು.
ಒಟ್ಟಾರೆ.
ಅಲ್ಲ, ಯಾವಾಗಲೂ ಒಳ್ಳೆಯ ಘಟನೆಗಳು ಸಕಾರಾತ್ಮಕ ಪರಿಣಾಮವನ್ನು, ಕೆಟ್ಟ ಘಟನೆಗಳು ನಕಾರಾತ್ಮಕ ಪರಿಣಾಮವನ್ನು ಬೀರೇ ಬೀರ್ತವೆ. ಹಾಗಂತ ಚುನಾವಣೆ ಫಲಿತಾಂಶದ ಮೇಲೇ ವ್ಯತ್ಯಾಸ ಮಾಡ್ತವೆ ಅಂತ ಅನ್ಸೋದಿಲ್ಲ.